Hello friends, welcome back to my channel. So ಇವಾಗ Reception vlog ಏನು ಹೀಗೆ ನೋಡಿಸ್ತಿದ್ದಾಳೆ ಅಂತ ಅನ್ಕೋಬೋದು. ಇವಾಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ರೆಡಿ ಆಗಬೇಕು. ಇವಾಗ ಕರೆಕ್ಟಾಗಿ ಏಯ್ಟ್ ಫಾರ್ಟಿ, ಟೆನ್ ಅಷ್ಟರಲ್ಲಿ ರೆಡಿ ಆಗಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಮೀನ್ಸ್ ನಂಗೆ ಸ್ಯಾರಿ ಉಡ್ಕೊಳ್ಳೋಕ್ಕೆ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಗುತ್ತೆ. ಯಾಕಂದರೆ ಅದು ಪರ್ಫೆಕ್ಟ್ ಫಿಟ್ಟಿಂಗ್ ಬರಬೇಕು, ಪರ್ಫೆಕ್ಟಾಗಿ ಕಾಣಿಸ್ಬೇಕು ಅಂದರೆ ಹಾಫ್ ಆನ್ ಅವರ್ ಬೇಕು. ಆಮೇಲೆ ರೆಡಿ ಆಗಬೇಕು. ಹೇರ್ ಸ್ಟೈಲ್ ಸ್ವಲ್ಪ ಹೊರಗಡೆ ಮಾಡಿಸ್ಕೊಳ್ಳೋಣ ಅಂತಿದ್ದೀನಿ. ಫಸ್ಟ್ ಒಂದು ಕಡೆ ನೋಡಿದೆ, ನನಗಲ್ಲಿ ಸೆಟ್ ಆಗಿಲ್ಲ. ಸರಿ, ಇವಾಗಿಲ್ಲ ನಮ್ಮ ಮನೆ ಪಕ್ಕನೇ ಒಂದು ಹುಡುಗಿ ಇದೆ, ಪಾರ್ಲರ್ ಕೆಲ್ಸಕ್ಕೆ ಹೋಗ್ತಾರೆ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆಯಂತೆ, ಬಟ್ ಅವ್ರ ವರ್ಕ್ನ ನೋಡಿಲ್ಲ. ಬಟ್ ನೋಡಬೇಕು ಹೇಗೆ ಮಾಡ್ತಾರೆ ಏನು ಅಂತ. ಫಸ್ಟು ನೀವು ಫುಲ್ ರೆಡಿ ಆಗಿಬಿಡಿ, ಆಮೇಲೆ ನಾನು ಬಂದು ಹೇರ್ ಸ್ಟೈಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಬಟ್ ನೀವು ನೋಡಿಸ್ತೀನಿ ಬನ್ನಿ. ಯಾರೂ ಇಲ್ಲ. ಬೆಳಗ್ಗೆ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಆಗಿಲ್ಲ. ಅತ್ತೆ ಬಂದು ಇವತ್ತು ಸೂರಿ ಸ್ವಾಮಿ ಇದ್ದಾರೆ, ಅಂದರೆ ನಮ್ಮ ಮನೆ ಕೆಳಗಡೆ ನಮ್ಮ ಅತ್ತೆ ತಮ್ಮನ ಮಗ. ಅವ್ರದ್ದು ಇವತ್ತು ಇರ್ಮುಡಿ ಇದೆ, ಮಾಲೆ ಹಾಕಿದ್ರು. ಇವತ್ತು ಶಬರಿಮಲೆಗೆ ಹೋಗ್ತಿದ್ದಾರೆ. ಅದಕ್ಕೆ ಬೆಳಗ್ಗೆನೆ ಅತ್ತೆ ರೆಡಿಯಾಗಿ ತಾತ ಅತ್ತೆ ಎಲ್ಲಾರು ಅಲ್ಲಿಗೆ ಹೋಗಿದ್ದಾರೆ. ಮುಗಿಸ್ಕೊಂಡು ಡೈರೆಕ್ಟ್ ಚೌಟ್ರಿಗೆ ಬರ್ತಾರೆ, ಅವಾಗ ನೋಡಿಸ್ತೀನಿ. ಸೊ ಆ ಟೆನ್ಷನಲ್ಲಿ ನಾನು ಅವ್ರನ್ನ ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ನಮ್ಮ ಹಸ್ಬೆಂಡ್ ಕೂಡ ಹೊಸ ಬಟ್ಟೆ ತೊಗೊಂಡಿದ್ದಾರೆ, ಅದನ್ನು ಅವ್ರು ರೆಡಿಯಾದಾಗ ನೋಡಿಸ್ತೀನಿ. ನಂದೇನಿದೆ ಔಟ್ಫಿಟ್ ಎಲ್ಲ ಇವಾಗ ನೋಡಿಸ್ತೀನಿ, ನೋಡ್ಕೊಳ್ಳಿ. ಫಸ್ಟು ಸ್ಯಾರಿಯಿಂದನೇ ಬರೋಣ. ನಾನು ಬೆಡ್ ಕವರ್ ಮೇಲೆ ಈ ಸ್ಯಾರಿ ಎದ್ದು ಕಾಣಿಸ್ತಿಲ್ಲ, because bed cover ಕೂಡ ಫ್ಲವರ್ ಫ್ಲವರ್ ಥರ ಇದೆಯಲ್ಲ. ಇದು ಸುವರ್ಣ ಸೂಪರ್ ಸ್ಟಾರ್ ನಾನು ಕೊಟ್ಟಿರೋದು. ಉಟ್ಕೊಳ್ಳೋಕೆ ಆಗಿಲ್ಲ, ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ತುಂಬ ಶೈನಿಂಗ್ ಇದೆ ಇದು. ನಿಮ್ಮ ಮೊಬೈಲ್ಗಿಂತನೂ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. Pink, light pink with silver combination ಇದು. ಇದಕ್ಕೆ ಬ್ಲೌಸ್ ನಾನು ಆವಾಗಲೇ ಫಸ್ಟೇ ಸ್ಟಿಚ್ ಮಾಡಿ ಇಟ್ಟಿದ್ದೆ, ಬಟ್ ಹಾಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಇವಾಗ ಸರಿ ಇದನ್ನೇ ಹಾಕೊಳ್ಳೋಣ ರಿಸೆಪ್ಷನ್ಗೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ಮ್ಯಾಚಿಂಗ್ ಆಗಿ ನಾನು ಯಾರು ಏನೇ ಸಜೆಷನ್ ಕೊಟ್ಟರು ನಂಗೆ ನನಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡ್ತೀನಿ. ಆ ಪಾರ್ಲರ್ ಹುಡುಗಿ ಅಷ್ಟು ಚೆನ್ನಾಗಿಲ್ಲ ಅಂದ್ಲು, ಬಟ್ ನನಗೆ ಹಾಕೊಂಡು ನೋಡಿದಾಗ ನಂಗೆ ತುಂಬ ಇಷ್ಟ ಆಯಿತು. ಇದು ಡಾಬ್ ಕೂಡ ಅಷ್ಟೇ, ನಾನೊಂದು ಒನ್ ಇಯರ್ ಟೂ ಇಯರ್ಸ್ ಬ್ಯಾಕೇ ತೆಗ್ದಿಟ್ಕೊಂಡಿದ್ದೆ, ಬಟ್ ಯೂಸ್ ಮಾಡಿಲ್ಲ. ಇದು ನೆಕ್ ಪೀಸು ನೋಡಿ ಇಷ್ಟು ಶೈನಿಂಗ್ ಆಗಿದೆ ನೆಕ್ ಪೀಸ್. ಆ್ಯಂಡ್ ಇದು ಮಾಂಟಿಕಾ, ನೆಕ್ಸ್ಟು ಇಯರಿಂಗು. ಇದು ಸೆಟ್ಟು ನಾನು ಮೀಶೋಲಿ ಬುಕ್ ಮಾಡಿದ್ದು. ಇದು ಬಂದುಬಿಟ್ಟು ಸ್ಪಿಂಗರಿಂಗು. ನನಗೇನು ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಆದರೆ ನಾನೇ ನೋಡಿನೂ ತೊಗೊಳ್ದಿರ ಬಂದ್ಬಿಟ್ಟಿದ್ದೀನಿ ಚಿಕ್ಕಪೇಟೆಯಲ್ಲಿ. ಸೊ ಅತ್ತೆ ಮೊನ್ನೆ ಜಯನಗರಲ್ಲಿ ತೊಗೊಬಂದು ಕೊಟ್ಟರು ಇದನ್ನು. ಇಷ್ಟು ಸೆಟ್ಟು. ಸೊ ವೈಟ್ ಕಲರ್ ಸ್ಟೋನ್ದು ಪರ್ಲ್ದು ಒಂದು ಸ್ಟಿಕ್ಕರ್, ಇದನ್ನು ಹಾಕೊಳ್ಳೋಣ ಅಂತಿದ್ದೀನಿ ನೋಸ್ ಪಿನ್ಗೆ. ಇದು ತ್ರೀ ಸ್ಟೋನ್ಸ್ ಬರುತ್ತೆ. ಇದು ನೋಸ್ ಪಿನ್ನು. ಸೊ ನನಗೆ ಮೇಯ್ನು ಹೇರ್ ಸ್ಟೈಲ್ಗೆ ಈ ಥರದ್ದು ಸಿಗಲಿಲ್ಲ ನನಗೆ ಸ್ಟೋನ್ದು ಹೇರ್ ಆಕ್ಸೆಸರೀಸು. ಬಟ್ ಇದನ್ನು ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. Don't know ಹೇಗೆ ಕಾಣಿಸುತ್ತೆ ಏನು ಅಂತ. ಪಾರ್ಲರ್ ಅವ್ರನ್ನ ನಂಬ್ಕೊಂಡು ನಾನು ತೊಗೊಂಡಿಲ್ಲ, ಇಲ್ಲಾಂದರೆ ನಾನು ತೊಗೊಂಡ್ಬಿಡ್ತಿದ್ದೆ ನಾನು ಬುಕ್ ಮಾಡಿ. ಇವಾಗ ತೊಗೊಂಡ್ರು ಬರೋಲ್ಲ ಆನ್ಲೈನಲ್ಲಿ, ಸೊ ಅದರಿಂದ ಇದನ್ನು ಹಾಕೋತಾ ಇದ್ದೀನಿ. ಸೊ ಮ್ಯಾಚಿಂಗ್ ಪರ್ಸ್ ಇಟ್ಕೊಂಡಿದ್ದೀನಿ, ಸೊ ಇದನ್ನು ತೊಗೊಂಡೋಗೋಣ ಅಂತ. ಖಾಲಿಯಾಗಿತ್ತು ಐಲೈನರ್, ಸೊ ಐಲೈನರ್ ತೊಗೊಂಡಿದ್ದೀನಿ.
ಬ್ಯಾಂಗಲ್ ಹೀಗೆ ಸೆಟ್ ಮಾಡಿದ್ದೀನಿ. ಇದು ಅಷ್ಟೇ ಫುಲ್ಲು ಸ್ಟೋನ್ ಸ್ಟೋನು ಈ ಕಡೆ ಒಂದು. ಸೊ ಆ ಕಡೆ ಕೈಗೆ ಈ ಕಡೆ ಕೈಗೆ ಸಾಕು ಇಷ್ಟು ಅಂದ್ಬಿಟ್ಟು ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಈಗ ಇದಿಷ್ಟು ನಾನು ರೆಡಿ ಆಗಬೇಕು. ನಾನು ರೆಡಿ ಆದಮೇಲೆ ಅವ್ರನ್ನ ಕರೆದ್ರೆ ಅವ್ರು ಬರ್ತಾರೆ. ಸೊ ಕಿಚನ್ ಕಡೆ ಬರೋಣ. ತುಂಬ ದಿನ ಆಯಿತು ನನ್ನ ಕಿಚನ್ನ ನೋಡಿಸಿ. ಸೊ ಕ್ಲೀನ್ ಮಾಡಿದ್ದೀನಿ, ಫುಲ್ ಡೀಪ್ ಕ್ಲೀನ್ ಥರ ಏನಿಲ್ಲ, ಬಟ್ ಕ್ಲೀನ್ ಮಾಡಿದ್ದೀನಿ. ನಮ್ಮ ಮನೇಲಿ ಈ ಸೀಸನ್ ಬಂದರೆ ಫೇವ್ರೇಟ್ ಏನು ಅಂತ ನನಗಂತೂ ಚೆನ್ನಾಗಿ ಗೊತ್ತು, ಅವರೆಕಾಯಿ ಸಾಂಬಾರು. ಸೊ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಹಾಕಿ ಅವರೆಕಾಯಿ ಸಾಂಬಾರು ಮಾಡಿದ್ದೀನಿ. ನೈಟಿಗೆ ನಂಗೆ ನೋ ಪ್ರಾಬ್ಲಮ್. ಈ ಕಡೆ ಬಂದರೆ ಲೆಮನ್ ರೈಸ್ ಮಾಡಿದ್ದೀನಿ, ಸೊ ನೋ ಪ್ರಾಬ್ಲಮ್. ಇವಾಗ ಬಿಗ್ ಬಾಸ್ ನೋಡಿಕೊಂಡು ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ರೆಡಿ ಆಗೋವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡಿಸ್ತೀನಿ. ಸೊ ಇವಾಗ ಅವ್ರು ಬರೋಷ್ಟರಲ್ಲಿ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ನೆಕ್ ಪೀಸ್ ಎಲ್ಲ ಹಾಕ್ಕೊಂಡಿದ್ದೆ. ಬಟ್ ಇನ್ನು ಮೇಕಪ್ ಒಂದು ಮಾಡ್ಕೊಳ್ಳೋಕ್ಕಾಗಿಲ್ಲ, ಕ್ರೀಮ್ ಒಂದು ಹಚ್ಕೊಂಡಿದ್ದೆ ಅಷ್ಟೇ. ಇವ್ರು ಸ್ವಲ್ಪ ನಂಗೆ ಲೈಟ್ ಆಗುತ್ತೆ ಅಂತ ಅಂದರು. ಸರಿ, ನಾನು ಬೇಕಾದ್ರೆ ಆಮೇಲೆ ರೆಡಿ ಆಗ್ತೀನಿ, ನೀವು ಒಂದು ಹೇರ್ ಸ್ಟೈಲ್ ಒಂದು ಮಾಡ್ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದೆ. ವಿತ್ ಮೇಕಪ್ ಕೂಡ ಮಾಡ್ಕೊಡ್ತೀನಿ ಅಂದರು. ಬಟ್ ಪರ್ಸ್ನಲಿ ನನಗೆ ನಾನು ಮಾಡ್ಕೊಳ್ಳೋ ಮೇಕಪ್ಪೇ ಇಷ್ಟ, ಮಾಡ್ಕೋತೀನಿ. ಬಟ್ ಸದ್ಯಕ್ಕೆ ಬೇಡ, ಇವಾಗ ನಾನೇ ಮಾಡ್ಕೊಳ್ಳೋಣ ಮೇಕಪ್ಪು, ನೆಕ್ಸ್ಟ್ ಯಾವಾಗಾದರೂ ಇವ್ರ ಹತ್ರ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮೇಕಪ್ ಎಲ್ಲ ಏನೂ ಮಾಡಿಸಿಲ್ಲ, ಜಸ್ಟ್ ಹೇರ್ ಸ್ಟೈಲ್ ಅಷ್ಟೇ. ಫಸ್ಟು ಅವ್ರದ್ದೇ ಒಂದು ಪ್ಲ್ಯಾನಲ್ಲಿ ನಾನು ಹೇರ್ ಸ್ಟೈಲ್ ಮಾಡ್ತೀನಿ ಅಂದರು. ಏನಂದರೆ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಹೇರ್ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ ಅಂತ ಅಂದರೆ ಯಾವುದೇ ಥರ ಹೇರ್ ಸ್ಟೈಲ್ ಮಾಡಿದ್ರೂ ಆ ಹೇರ್ ಸೆಟ್ ಆಗುತ್ತೆ. ಬಟ್ ಕೆಲವೊಂದು ಹೇರ್ಗಳಿಗೆಲ್ಲ ಇಂಥ ಹೇರ್ ಸ್ಟೈಲೇ ಮಾಡಬೇಕು ಅಂತಿರುತ್ತೆ, ಆ ಹೇರ್ಸ್ಗೆ ಅದು ಸೆಟ್ ಆಗಲ್ಲ. ಅದೇ ಥರನೇ ನನ್ನ ಹೇರ್ ಕೂಡ, ನನ್ನ ಹೇರ್ಗೆ ಕೆಲವೊಂದು ಹೇರ್ ಸ್ಟೈಲೆಲ್ಲ ಸೆಟ್ ಆಗೋದೇ ಇಲ್ಲ. ಯಾಕಂದರೆ ನನ್ನ ಹೇರ್ ಬಗ್ಗೆ ಬೇರೆಯವ್ರಿಗಿಂತನೂ ನನಗೆ ತುಂಬಾ ಚೆನ್ನಾಗಿದೆ ಗೊತ್ತು, ಯಾವ ಥರ ಸೆಟ್ ಆಗುತ್ತೆ ಅನ್ನೋದು. ಅದಕ್ಕೆ ಕೆಲವೊಂದು ಕಡೆ ಹೋದರೆ ನಾನೇ ಅವ್ರಿಗೆ ಸಜೆಸ್ಟ್ ಮಾಡಿಬಿಡ್ತೀನಿ. ಅವ್ರು ಅನ್ಕೋಬೋದು ಏನು ಇವ್ರಿಗೆ ನನಗಿಂತ ಚೆನ್ನಾಗಿ ಗೊತ್ತಾ ಅಂತ. ಗೊತ್ತು ನನಗೆ, ನನ್ನ ಹೇರ್ ಬಗ್ಗೆ ಥರ ಗೊತ್ತು, ನನಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಕಾಣಲ್ಲ ಅಂತ. ಅದಕ್ಕೋಸ್ಕರ ಇವರು ಇಂಡೋ ವೆಸ್ಟರ್ನ್ ಥರ ಹೇರ್ ಸ್ಟೈಲ್ ಮಾಡ್ತೀನಿ ಅಂದ್ಬಿಟ್ಟು ಫಸ್ಟು ಬಫ್ ಮಾಡಿ ಮಾಂಟಿಕಾ ಅಂದರೆ ಬೈತಲೆ ಬಟ್ಟನ್ನ ಹಾಕಿಬಿಟ್ಟು ನೆಕ್ಸ್ಟು ಆಮೇಲೆ ಬೇರೆ ಥರ ಹೇರ್ ಸ್ಟೈಲ್ ಮಾಡೋಕ್ಕೆ ಅಂತ ಹೋದರು. ಅದಕ್ಕೆ ಮುಂಚೆ ಫಸ್ಟು ಕ್ರಿಂಪ್ ಮಾಡ್ಕೊಬಿಟ್ರು ನನ್ನ ಹೇರ್ನ. ಅಂದರೆ ತುಂಬ ಕರ್ಲಿ ಇದ್ದರೆ ಕಷ್ಟ ಆಗುತ್ತಲ್ಲ ಅಂದ್ಬಿಟ್ಟು ಜಸ್ಟ್ ಫ್ರಂಟ್ ಪಾರ್ಟ್ ಮಾತ್ರ ಮಾಡಿಕೊಂಡ್ರು, ಬ್ಯಾಕ್ ಪಾರ್ಟು ಎಕ್ಸ್ಟೆನ್ಷನ್ ಆ್ಯಡ್ ಮಾಡ್ತೀನಿ ಅಂದ್ಬಿಟ್ಟು. ಆಮೇಲೆ ಅದನ್ನು ಮಾಡ್ತಾ ಬಂದರು. ಓಕೆ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಮಾಡಿದ್ಮೇಲೆ ನನಗೆ ಫ್ರಂಟಲ್ಲಿ ಬೇಬಿ ಹೇರ್ಸ್ ಜಾಸ್ತಿ ಇದೆ, ಕೆಲವ್ರಿಗೆ ಬೇಬಿ ಹೇರ್ಸ್ ಇರೋಲ್ಲ. ಅಕಸ್ಮಾತ್ ಹೇರ್ ಸ್ಟ್ರೈಟ್ ಇದ್ದು ಬೇಬಿ ಹೇರ್ಸ್ ಇದ್ದರೆ ಅಷ್ಟು ಅನಿಸಲ್ಲ, ಬಟ್ ಕರ್ಲಿ ಇದ್ದು ಬೇಬಿ ಹೇರ್ಸ್ ಇದ್ದರೆ ಒಂಥರ ಕಾಣಿಸುತ್ತೆ. ಇವರು ಮಾಡ್ತಾ ಹೋದರು, ಎಲ್ಲ ಮಾಡಿ ಮಾಡಿ ಮುಗ್ಸೋವರೆಗೂ ನಾನು ಸುಮ್ಮನಿದ್ದೆ. ಬಟ್ ಹೇರ್ ಸ್ಟೈಲ್ ಯಾವಾಗ ಮಾಡಿ ಮುಗಿಸಿದ್ರು ನನಗೆ ಅದು ಸೀರಿಯಸ್ಸಾಗಿ ಚೆನ್ನ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಹೇರೆಲ್ಲ ಹಿಂಗೆ ಬಿಡ್ಕೊತಾಯಿತ್ತು, ಅವ್ರು ಹೇರ್ ಸ್ಟ್ರೈಟ್ ಮಾಡಿದ್ರು ಕ್ರಿಂಪ್ ಮಾಡಿದ್ರು ಕೂಡ ಬಿಡ್ಕೊತಾಯಿತ್ತು. ಪ್ಲಸ್ ಅವರು ಹೇರ್ ಸ್ಪ್ರೇ ಕೂಡ ತಂದಿರಲಿಲ್ಲ.
ಅವಾಗ ಏನಾಗುತ್ತೆ, ಅದು ಅಲ್ಲಿ ಹೋಗಿ ಫಂಕ್ಷನ್ಗೆ ಇಲ್ಲಿಂದ ಹೋಗೋಷ್ಟ್ರಲ್ಲಿ ಗಾಳಿಲೇ ಹೋಗ್ಬಿಡುತ್ತೆ. ನಾನು ಅದಕ್ಕೆ ಹೇಳಿಬಿಟ್ಟೆ, ಇಲ್ಲ ನಂಗೆ ನಿಜ ಇದು ಚೆನ್ನಾಗಿ ಕಾಣಿಸ್ತಿಲ್ಲ, ಮತ್ತು ಈ ಮುಂದ್ಗಡೆ ಬೇರೆ ಕೂದಲು ಬಿಡ್ಕೊತಾ ಇತ್ತು. ಹಾಗೂ ಅಲೋವೆರಾ ಜೆಲ್ ತಂದು ಕೊಟ್ಟೆ, ಒಂದು ಸಲ ಟ್ರೈ ಮಾಡಿ ಅಲೋವೆರಾ ಜೆಲ್ಲಲ್ಲಿ ಅಂತ. ಅಲೋವೆರಾ ಜೆಲ್ಲಲ್ಲೂ ಒಂಥರ ಹೀಗೆ ಕಾಣಿಸ್ತಾಯಿತ್ತು, ಎಣ್ಣೆ ಹಚ್ಚಿದ್ರೆ ಹಿಂಗೆ ಕಾಣಿಸುತ್ತೆ ಹಂಗೆ. ನಂಗೆ ಸೀರಿಯಸ್ಸಾಗಿ ಇಷ್ಟ ಆಗಿಲ್ಲ. ಆಮೇಲೆ ಸರಿ ಬಫ್ ಹಾಗೆ ಇರಲಿ, ಅದನ್ನು ತೆಗ್ದ್ಬಿಟ್ಟು ನನಗೆ ಸೈಡ್ ಕ್ರಾಫ್ ಥರ, ನನಗೆ ಸೈಡ್ ಕ್ರಾಫ್ ಚೆನ್ನಾಗಿ ಕಾಣುತ್ತೆ, ಸೊ ಸೈಡ್ ಕ್ರಾಫ್ ಥರ ಟ್ರೈ ಮಾಡಿ ನೋಡಿ ಅಂದರೆ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಹೇಳಿ ಅಂದರು. ಸರಿ, ಆಮೇಲೆ ನನಗೆ ಸೈಡ್ ಕ್ರಾಫ್ ಮಾಡ್ತಾರಲ್ಲ ಆ ಥರ ಮಾಡಿದ್ರು. ನಿಜ ಅದು ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ಕೂಡ ಹಾಗೆ ಶೇರ್ ಮಾಡ್ತೀನಿ ನೋಡಿ. ಈಗ ಮಾಡ್ತಿರೋ ಹೇರ್ ಸ್ಟೈಲ್ ಬಂದು ಇಂಡೋ ವೆಸ್ಟರ್ನ್ ಅಂತ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಕೆಲವ್ರಿಗೆಲ್ಲ ಈ ಥರ ಹಾಕ್ತಾರೆ. ಶ್ರೀದೇವಿಗೆ ಇವತ್ತು ರಿಸೆಪ್ಷನಲ್ಲಿ ಸೇಮ್ ಹೇರ್ ಸ್ಟೈಲೇ ಹಾಕಿರೋದು. ಬಟ್ ಅವಳಿಗೆ ಫ್ರಂಟಲ್ಲಿ ಬೇಬಿ ಹೇರ್ಸ್ ಜಾಸ್ತಿ ಇಲ್ಲ, ನನಗೆ ಬೇಬಿ ಹೇರ್ಸ್ ತುಂಬ ಇದೆ, ಹಾಗೆ ಕಾಣಿಸ್ತಾ ಇತ್ತು. ನನಗೆ ಅಷ್ಟಿಷ್ಟ ಆಗಿಲ್ಲ ನಿಜವಾಗ್ಲೂ. ಅದಕ್ಕೆ ಯಾರೇ ಆಗಲಿ ಮೇಕಪ್ ಆರ್ಟಿಸ್ಟ್ ಮಾಡೋವರೆಗೂ ವೆಯ್ಟ್ ಮಾಡಿ. ನಿಮ್ಗೆ ಅಕಸ್ಮಾತ್ ಅದು ಚೆನ್ನಾಗಿ ಕಾಣಿಸ್ತಿಲ್ಲ ನಿಮ್ಮ ಫೇಸ್ಗೆ ಅಂದರೆ ತೆಗೆದುಬಿಡಿ, ಬೇಡ ಅಂದ್ಬಿಡಿ, ಬೇರೆ ಥರ ಮಾಡಿಸ್ಕೊಳ್ಳಿ. ಸುಮ್ಮನೆ ಸ್ಯಾಕ್ರಿಫೈಸ್ ಆಗಿ ಬೇಜಾರು ಮಾಡ್ಕೋತಾರೆ ಅಂತೆಲ್ಲ ಅಂತ ಅನ್ಕೋಬೇಡಿ. ಅದೇ
ಹ್ಞೂ, ಹೆಂಗೆ ಹಾಕೊಳ್ತೀರಾ ಹಾಕೊಳ್ಳಿ.
ಅಲ್ಲ ಅಲ್ಲ
ನೀವು ಹೆಂಗೆ ಹಾಕೊಳ್ತೀರಾ ಮತ್ತೆ ನಾನು ಸ್ಟೈಲ್ ಮಾಡ್ತೀನಿ.
ಅಲ್ಲ ಹಾಕಿ, ಬಟ್ ಏನಂದರೆ ನನಗೆ ಇದು ಹಿಂಗೆ ಬರಬಾರ್ದು ಹೆಸರೆಲ್ಲ.
ಸ್ಪ್ರೇ ಒಂದ್ಸರಿ ಹೇಳ್ಬಿಡ್ಬೇಕಿತ್ತು ನೀವು. ಹ್ಞೂ,
ಇಲ್ಲ ಬಂದ್ಬಿಡ್ತಿದೆಪ್ಪ, ಬಂದ್ಬಿಡ್ತಾ ಇದೆ,
ಒಂದು ನಿಮಿಷ ಇರು.
ಬಂದ್ಬಿಡ್ತಿದೆ. ನಿಮ್ಮ ಫಂಕ್ಷನ್ ಮುಗಿಯೋವರೆಗೂ ನಂಗೆ ಅದು ಬಂದ್ಬಿಟ್ರೆ ನೋಡಿಲ್ಲಿ.
ಅವ್ರ ಹತ್ರ ಸ್ಪ್ರೇ ತಗೊಂಡು ಮಾಡಿಸ್ಕೊಳ್ಳಿ. ಒಂದು ನಿಮಿಷ.
ಇಲ್ಲ, ಒಂದು ಕೆಲಸ ಮಾಡಿ, ಹಿಂಗೆ ಸೈಡ್ ಕ್ರಾಫೇ ತೆಗ್ದ್ಬಿಡಪ್ಪ ಇಲ್ಲಿಂದ. ಇದನ್ನ ಬೇಕಾದ್ರೆ ನಾನು ಇದಾಕೋತೀನಿ, ನಾನು ಪ್ಯಾಚ್ ಮಾಡ್ಕೊಳಕ್ಕೆ ಇಲ್ಲ, ಯಾಕಂದರೆ ನಂಗೆ ಬ್ಯಾಕ್ ಸೈಡ್ ಫ್ರಂಟು ಕೂಡ ಇಂಪಾರ್ಟೆಂಟ್ ಅಲ್ವಾ. ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಫೈನಲಿ ಹೇರ್ ಸ್ಟೈಲ್ ಆಯಿತು. ನಂಗೆ ತುಂಬಾ ಇಷ್ಟ ಆಯಿತು ಈ ಹೇರ್ ಸ್ಟೈಲು, ತುಂಬ ಚೆನ್ನಾಗಿ ಬಂದಿದೆ. ಫ್ರಂಟಲ್ಲಿ ನಾನು ಹೇಗೆ ಅಂದ್ಕೊಂಡೆ ಇವಾಗ ಅದೇ ಥರನೇ ಬಂತು. ಸೊ ನೆಕ್ಸ್ಟು ಮೇಕಪ್ ಎಲ್ಲ ಮಾಡ್ಕೊಬೇಕು ನಾನು. ಮೇಕಪ್ ಎಲ್ಲ ಮಾಡಿದ್ಮೇಲೆ ನೆಕ್ಸ್ಟು ಪಾರ್ಟಿ ಹಾಲ್ಗೆ ಹೋಗಿ ನಾನು ಸಿಗ್ತೀನಿ. ಹೇಗೆ ಕಾಣಿಸ್ತಿದೆ ಏನು ಅಂತ ಪಾರ್ಟಿ ಹಾಲಲ್ಲೇ ನೋಡಿ.
ನಾನು ಕೊಟ್ಟ ಹುಡುಗ ಅವ್ರು ಹಂಗಾರೆ ಮಾಡ್ಕೊಳ್ಳಿ.
ಅಣ್ಣ ಅಲ್ಲಿ ಒಳಗಡೆ ಮಾಡ್ತೀವಲ್ಲ ಬಾಳೆ ಪಾರ್ಟಿ
ಬರ ಬರ, ಇಲ್ಲ ಎಂಟು ಸೆವೆನ್ ತಡಿಯ.
ಇಲ್ಲ ಹೊಡಿತೀನಿ ಕೊಡು. Second floor.
ಒಳಗಡೆ ಮೇಲ್ಗಡೆ ಜಾಗ ಚೆನ್ನಾಗೈತೆ, ಅದಕ್ಕೆ ಇಲ್ಲೇ ಓಡಿ, ಇಲ್ಲೇ ಓಡಿ.
ಹಾ.
ಹುಡುಗಿ ಮೇಲ್ಗಡೆ ಐತೆ.
ಅಲ್ಲೇ ಬಂದವ್ರ ಅವ್ರು.
ನಿಮ್ಮ ಅಣ್ಣನ್ಗೆ.
ಇಲ್ಲಿ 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 ಇಲ್ಲೈತೆ ನೋಡಿ ಇನ್ನು.
ಬರುತ್ತೆ ನೋಡು.
ಬನ್ನಿ, ನಾಲ್ಕು ಜನ ಅಂತೆ. ಬಾ, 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 ಹೋಗಿ ಹೋಗಿ ಹೋಗು ಕುಮಾರ್, ಅಡ್ಡ
ಅತ್ತ ಅತ್ತ.
ಚಿಲ್ಲರೆ ಕಾಸೆಲ್ಲ ಕಣ.
ಆಗೋಗ್ತೀಯ.
ಹೋದ್ರು ಆಮೇಲೆ ನೋಡುರಿ.
ಆಯ್ತಲ್ಲ, ಇನ್ನೇನು ಹನ್ನೊಂದು ಗಂಟೆ ಆಗೋಯ್ತು.
ಹನ್ನೊಂದು ಗಂಟೆ ಇನ್ನೇನು ಹನ್ನೊಂದು ಗಂಟೆನೇ
ಹ್ಞೂ ಹಾಂ.
ಆದ್ರೂ ಎಲ್ರು ಬರೋಷ್ಟ್ರಲ್ಲಿ ಟ್ವೆಲ್ ತರ್ಟಿ ಆಗುತ್ತೆ.
ಆಗುತ್ತಾ?
ಅಷ್ಟ್ರಲ್ಲಿ ಆರಾಮಾಗಿ ರೆಡಿಯಾಗಿ ಬರ್ಲಿ ಅವ್ರು.
ಅಕ್ಕ ಜಯಮ್ಮರ್ ಅಂತಿದ್ರು, ಹಳ್ಳಿ ಕಡೆ ತಾಲಿ ಕಟ್ಸ್ಬಿಡ್
ತಗೊಂಡೆಲ್ಲ.
ಅಮ್ಮ ಟೈಟ್ ಆಯ್ತಾ ನೋಡು, ಸಾಕಾ?
ಬಂದಿತ್ತೀವಲ್ಲ, ವೇಸ್ಟ್ ಆಯ್ತು ಅಂದ್ರು ಅವತ್ತು.
ಇವರಲ್ಲಿ ಯಜಮಾನರಲ್ಲಿ ಅವರಲ್ಲಿ ಅವರಮ್ಮ ಇದು.
ನಮ್ಮ ಯಜಮಾನ್ರು ಬರ್ತಾರೆ, ಇವಾಗ ಬಿಟ್ಬಿಟ್ಟು ಹೋದ್ರು, ಸ್ನಾನಕ್ಕೆ ಹೋದ್ರು ಆಫೀಸಿಂದ, ಇವಾಗ ಬಂದ್ರು ಮಾರ್ನಿಂಗ್ ಶಿಫ್ಟ್ ಮುಗಿಸ್ಕೊಂಡು.
ವಿಡಿಯೋ ಎಲ್ಲ ಕಣದು. ವಿಡಿಯೋ ಇಲ್ಲೇ ನಮ್ಮಲ್ಲಿ ನೋಡ್ತಾ ಇದ್ದು.
ಅದಕ್ಕೆ ನನ್ನ ಬಿಟ್ಬಿಟ್ಟು ನಮ್ಮ ಮನೆಗೆ ಹತ್ರನೇ. ಅವ್ರಿಗೆ ಲೀವ್ ಕೊಟ್ಟಿಲ್ವಂತೆ, ಅದಕ್ಕೆ ಅವ್ರಿಬ್ರು ಬಂದಿಲ್ಲ.
ಪಲ್ಲವಿ ಅವರ ಯಜಮಾನರು ಯಾರಿಬ್ರು?
ಇವ್ರ ಅಮ್ಮನ್ಗೆ ಇವ್ರ ಅಪ್ಪಗೆ ಮೊನ್ನೆ ತ್ರೀ ಡೇಸ್.
ನಿಮ್ಮ ಇವಾಗ ಕೂಡ ಹಿಂದೆ ಕೊಡ್ತಾರಂತೆ.
ಮೊದಲೇ ತಗೊಂಡ್ಬಿಟ್ಟಿದ್ರಂತಲ್ಲ, ಅದೇ ಡ್ಯೂಟಿ ಡಾಕ್ಟರ್.
ಭಾನುವಾರ ಅದಕ್ಕೆ ನಾವೆಲ್ಲರೂ ಬರಲಿ ಅಂದ್ರೆ ಭಾನುವಾರ ಇಟ್ಕೊಳ್ಳೋದು.
ಹಾಂ, ಡಾಕ್ಟರ್ ಡ್ಯೂಟಿ ಭಾಳ.
ಅದಕ್ಕೆ ಭಾನುವಾರ ಇಟ್ಕೊಳ್ಳಿ.
ಎಲ್ಲರೂ ಬರಲಿ ಅಂತ ಭಾನುವಾರ ಇಟ್ಕೊಳ್ಳೋದು.
ಸದ್ಯಕ್ಕೆ ಪಾರ್ಟಿ ಹಾಲಲ್ಲಿ ಇರೋದು ಯಾರ್ಯಾರು?
ಭಾನುವಾರ ಹೆಂಗೆ ಕತೆ?
ನಮ್ಮ ಆಂಟಿ, ಇವರು ಮೀನಾಕ್ಷಿ ಆಂಟಿ ಅಂತ. ಹಾಯ್ ಮಾಡು ಆಂಟಿ.
ಮಾಮ ಬಾಮ ಇಬ್ರು ಚೇರ್ ತರ್ತಾವ್ರೆ.
ನನ್ನ ಮಗಳು ಅಮ್ಮ ಹಾಯ್ ಮಾಡು. ನಮ್ಮಮ್ಮ ಹಾಯ್ ಮಾಡಕ್ಕ.
ಕಾಣಿಸ್ತಲ್ಲ, ಒಂಥರ ಆಯ್ತು ಫ್ರೆಂಡ್.
ಇರು. ಈಗ ಲೈಟಿಂಗ್ಸ್ ಈ ಕಡೆ ಸರಿ ಇಲ್ಲ.
ಮಾದೇವಿ.
ಮಾದೇವಕ್ಕ ಗೊತ್ತಿಲ್ಲ, ಬರ್ತಾ ಇರುತ್ತಾ?
ಬರ್ತಾವಳೆ ಬರ್ತಾವಳೆ.
ನಮ್ಮಪ್ಪ ನೋಡಿ ವೈಟ್ ಅಂಡ್ ವೈಟ್ ಅಲ್ಲಿ ಫುಲ್ಲು ಮಿಂಚ್ತವ್ರೆ. ಇವರು ಬೀಗ್ರು ಇವರು ವೈಟ್ ಕಲರ್ ಹಾಕೊಂಡ್ಬಿಟ್ಟಿದಾರಪ್ಪ.
ಎಲ್ಲ
ಏ, ನಮ್ಗೆ ಅಣ್ಣ, ನಮ್ಗೆ ಅಣ್ಣ ಆಗ್ಬೇಕು ಅಂದ್ರೆ ನಿನ್ಗೆ ಅಪ್ಪ ನಿನಗೆ.
ವೈಟ್ ವಿತ್ತು ಯಾರಿಗೆ? ನನಗಲ್ಲ, ನಿಮ್ಗೆ ಬೀಗ್ರು ತರ ತಾನೇ ಇವಾಗ ಒಂಥರ.
ಹಾ,
ಇಲ್ಲ ಇಲ್ಲ,
ಈಗ ಇಲ್ಲ ಇಲ್ಲ.
ಬೀಗ್ರ ಇಲ್ಲ, ಅಣ್ಣ ತಮ್ಮದಿರು.
ಬೀಗ್ರ ಅಣ್ಣ
ಹಾ,
ಅಣ್ಣ ತಮ್ಮದಿರು.
ತಮ್ಮದಿರಾ?
ಹೌದು.
ಸರಿ, ಅಣ್ಣ ತಮ್ಮಂದಿರು.
ಅಣ್ಣ ತಮ್ಮದಿರು.
ನನ್ಗಪ್ಪ.
ಹಾ, ನಿನ್ಗಪ್ಪ.
ಹಾ, ನಿಮ್ಗ
ಇನ್ನು ಯಾರು ಗೊತ್ತಿಲ್ಲ.
ಪಕ್ಕನೆ ಕೂತ್ಕೊಳ್ರಿ.
ನಮ್ ಚಿಕ್ಕಪ್ಪ ಇಲ್ಲಿ ನಿಂತೈತೆ.
ಏ, ಅವ್ರಿಬ್ರು ಪಕ್ಕ ಪಕ್ಕ.
ಹಾ, ಹೊಡಿತೀನಿ. ನಮ್ ಚಿಕ್ಕಪ್ಪ ಇಲ್ಲಿ ಫುಲ್ ರೆಡಿ ಆಗ್ಬಿಟ್ಟು.
ಹಾಯ್, ಎಲ್ಲ ಬನ್ನಿ, ಊಟ ಮಾಡ್ಕೊ ಹೋಗುರೆ.
ಬನ್ನಿ, ಇನ್ನೊಂದ್ ಅವರ್ ಬಿಟ್ಟು ಲೇಟಾಗಿ ಬನ್ನಿ. ನಾವು ಮಾತ್ರ ಬೇಗ ಬಂದ್ಬಿಟ್ಟಿದ್ದೀವಿ.
ಬಾ ಬಾ ಬಾಮ ಬಾಮ ಅದೇ ಮಲ್ಲಿ.
ಬಾ ಚಿಕ್ಕಪ್ಪ.
ಇನ್ನೊಂದು ಗೊತ್ತಾ ನಿಮ್ಗೆ?
ಟೈಮ್ ಇಲ್ಲ, ಟೈಮ್ ಇಲ್ಲ.
ಟಿವಿ ಮೊಬೈಲ್ ತೋರ್ಸಿದ್ರು, ಲಿಪ್ಟಿಕ್ ಯಾತ್ರ ಮಾಡ್ತಾರಂತ ಗೊತ್ತಾ?
ಇವಾಗ ಇವಾಗ ಹಬ್ಬದ ಅಂತ ತೋರಿಸ್ನಾ?
ಈ ತಿಗಣೆ ಹುಳಗಳವಲ್ಲ, ಅದನ್ನ
ಅಯ್ಯಯ್ಯೋ
ಟಿವಿ.
ಚೂಟ್ಬಿಟ್ಟು.
ಚಿಕ್ಕಪ್ಪ, ನೀನ್ ಹೇಳಿದ ತಕ್ಷಣ ನಾವೇನು ಹಾಕೊಳ್ದಿರ ಇರಲ್ಲ ಬಿಡು. ಅಕ್ಕ, ಅದ್ರಲ್ಲಿ ನೀಲ್ ಪಾಲಿಶ್ ಇದೆ, ಇಸ್ಕೊ, ಎತ್ಕೋ ಹಾಕೋ ಅಕ್ಕ.
ನಾನು ನನ್ಗೆ ಇಷ್ಟನೇ ಆಗಲ್ಲ, ನಾನು ಹಾಕೋದಿಲ್ಲ.
ಆಂಟಿ, ಅಕ್ಕ, ನೀಲ್ ಪಾಲಿಶ್ ಇದೆ, ಎತ್ಕೊಂಡು ಹಾಕೋದ್ರಲ್ಲಿ.
ಇಲ್ಲ.
ಶ್ರೀದೇವಿ, ನೀನು ನೋಡ್ಸಲ್ಲ?
ಹಾಯ್, ತಿಂಡಿ ಆಯ್ತಾ? ಏನ್ ತಿಂದೆ?
ನಾನು
ಏನ್ ಹೆಸರು ಮರ್ತೋಗ್ಬಿಟ್ಟೆ.
ಸಾನ್ವಿ.
ದುಪ್ಪಟ್ಟ ರೆಡಿ ಮಾಡ್ತೀನಿ. ಅಷ್ಟರೊಳಗೆ ಅವ್ರು ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ಅದು ನಂಗೆ ಈ ಕಡೆ ಕೊಡ್ತೀರಾ?
ಹ್ಮ್ ಗೀತಾ
ಹ್ಮ್ ಹಾಕ್ಲಾ ಇದನ್ನು? ಗೋಲ್ಡ್ ಚೆನ್ನಾಗಿ ಕಾಣಿಸ್ತದೆ ಇದ್ರ ಮೇಲೆ.
ನಾನು ಅದಕ್ಕೆ ಈ ಕಲರೇ ತಗೊಂಡಿದ್ದು.
ಇದು ಸರಿ ಮಾಡಿಸ್ಕೊಂಡಾ?
ನಾ- ಸುಳ್ಳು ಸುಳ್ಳು ನಾನ್ ಮಾಡಿದ್ದು.
ಮತ್ತೆ ಯಾರು ಮಾತಮ್ಲಿ?
ನನಗೆ ರಾತ್ರಿ ಏನ್ ರಾತ್ರಿ ಏನಂದ್ರು ಗೊತ್ತಾ? ಜೆ ಪಿ ಎಲ್ಲ ಸುಳ್ಳು ಹೇಳೋದು. ರಾತ್ರಿ ಏನಂದ್ರು ಗೊತ್ತಾ? ಅದನ್ನ ಸರಿ ಮಾಡು, ನಾನು ಗಿಫ್ಟ್ ಕೊಡ್ತೀನಿ, ಏನೋ ಗಿಫ್ಟ್ ಕೊಡ್ತೀನಿ ಅಂದ್ರು. ನಾನು ಫುಲ್ ಇಂಟ್ರೆಸ್ಟ್ ಆಗಿ ಸರಿ ಮಾಡ್ಬೇಕು, ಗಿಫ್ಟ್ ಇಸ್ಕೊಡ್ಬೇಕು ಅಂತ ಮಾಡಿದೀನಿ, ಏನೂ ಕೊಟ್ಟಿಲ್ಲ.
ಮೋಸ ಆಯ್ತು.
ನನಗೆ ಗೊತ್ತಾಗಲ್ಲ ಬಿಡು.
ಮಾತಾಡ್ತೀನಿ.
ಒರಿಸ್ಸಾದವ್ರು ಅರ್ಥ ಆಗಲ್ಲ.
ನಾನೇನು ಹೇರ್ ಸ್ಟೈಲ್ ಮಾಡಿಲ್ಲ, ನನ್ನ ಮೇಕಪ್
ಇನ್ನು ಮಾಡಿಲ್ಲ. ಫಸ್ಟ್ ಹಿಂಗಿದ್ದಾರೆ, ವಿತೌಟ್ ಹೇರ್ ಸ್ಟೈಲ್ ಹಿಂಗಿದ್ದಾರೆ. ಇನ್ನು ಮೇಕಪ್ ಅರ್ಧಂಬರ್ಧ ಆಗಿದೆ.
ಒಂದು ನಿಮಿಷ, ಒಂದು ಲೊಕೇಶನ್
ನನ್ನ ಹೀಲ್ಸ್ ಮೊದಲೇ ಆಯ್ತು, ಹೀಲ್ಸ್ ಹಾಕ್ಬಿಟ್ಟು ನೋಡು.
ನಂದು
ಇವಾಗ ನಮ್ಮ ಹುಡುಗ ರೆಡಿ ಆಗಿದ್ದಾರೆ, ಇನ್ನು ಹುಡುಗಿ ರೆಡಿ ಆಗೋದಿದೆ. ಸೊ ಅಂದ್ಕೊಂಡಂಗೆಲ್ಲ ಆಗಲ್ಲ, ಬೇಗನೆ ರೆಡಿ ಆಗಬೇಕಂತ ಪ್ಲ್ಯಾನ್ ಮಾಡಿದರು. ಬಟ್ ಸಮ್ ಇಶ್ಯೂಸಿಂದ ಲೇಟ್ ಆಗೋಯಿತು. ನಾವು ಬಟ್ ಆನ್ ಟೈಮ್ ನಾವು ಕೂಡ ಬಂದ್ವಿ, ಹಾಫ್ ಆನ್ ಅವರ್ ಲೇಟ್ ಆದ್ರೂ.
ಸ್ಟಾರ್ಟಿಂಗ್ ಇಟ್ಕೊಂಡು ಹೇಳಿದ್ರು
ಓ
ಹೋಗ್ಬೇಕು ಅನ್ನೋದಿದ್ದೆ.
ಇದಕ್ಕೆನ ಕಚ್ಕೊಂಡಿದ್ದು
ಇನ್ನೇನ ಹುಡ್ಕಿ ಅಂತವು ತಮ್ಮಂದು ಅಂತ ವಯಸ್ಸು.
ಕಾಣಿಸ್ತಿಲ್ಲ ಧನ್ಯ ಪುಡಿ, ಫೋಟೋ ಹೊಡಿತಿದ್ದಾರೆ. ಈ ಕಡೆ ತಿರ್ಕೋ.
ಶ್ರೀರಾಮ್ ಎಲ್ಲ ಎಲ್ಲಿ ಎಲ್ಲ ಎಲ್ಲ ಆಗ್ತದೆ.
ಶ್ರೀದೇವಿ ಮಮ್ಮಿ ರೆಡಿ ಆಗ್ತಾ ಇದ್ದಾರೆ, ಕಾಣಿಸ್ತಿಲ್ವಲ್ಲ? ಬಾ, ಅಲ್ಲೋಗೋಣ ಬಾ. ಬಾ ನೇತ್ರ, ಆ ಕಡೆ ಬಾ. ಹೇಗಿದೆ ನಂದು?
ಸಖತ್ತಾಗಿದೆ, ಚೆನ್ನಾಗಿ ಸಖತ್ತಾಗಿದೆ.
ಚೆನ್ನಾಗಿದ್ಯಾ? ಹೇರ್ ಸ್ಟೈಲ್ ಮಾತ್ರ ಅದೇ ಹಿಂಗ್ ಮಾಡ್ಸಿದ್ದು. ಸ್ಯಾರಿ ಮೇಕಪ್ ಎಲ್ಲ ನಂದೇ. ಫೋಟೋಸ್ ಇಬ್ರು ಹೊಡ್ಸ್ಕೊಬಿಡೋಣ. ಸೂಪರ್ ಆಗಿದೆ.
ಅಳ್ಬಾರ್ದು, ಹತ್ರ ಮೇಕಪ್ ಎಲ್ಲ ಹೋಗುತ್ತೆ. ಬಾ ಸ್ವಾಮಿ ಇಲ್ಲಿ.
ಸೂಪರ್.
ಸಾಕಾ?
ಕುಶ, ನೀನ್ ಇದು ಹಾಕ್ಬಿಡಮ್ಮ.
ಆಫ್ ಮಾಡಿ.
ಕುಶ, ನೀನ್ ಇದು ಹಾಕ್ಬಿಡು ಕುಶ್ವ. ಒಂದ್ ನಿಮಿಷ.
ಮೇಡಮ್, ಸ್ವಲ್ಪ ಹೈಟ್ ಆಗಿಲ್ವಾ ಅದು?
ಅದು
ಅದು
ಅದು ಸ್ವಲ್ಪ ಕೆಳಗಡೆ ಹಾಕಿ.
ಇದಾ?
ಸ್ವಲ್ಪ ಹೈಟ್ ಆಯ್ತು.
ಅದೇ ಕ್ಲಿಪ್ಸ್ ಇದೆ, ಅದೇ ನಾ ಹೋಗ್ಲಿ ಅಂತ.
ಹಲೋ,
ಬಟ್ ಗೊತ್ತು, ಬಟ್ ಹೈಟ್ ಆಯಿತು.
ಅದು ತುಂಬಾ ಹೈಟ್ ಆಯ್ತು. ಹಲೋ, ಪ್ಯೂರ್ ವೆಜ್ ಅಕ್ಕ.
ವೆಜ್ಜು.
ಹಾ ಹಾ ಸರಿ ಅಕ್ಕ. ಎಲ್ಲಿದ್ದೀರಾ? ಹಾ ಸರಿ.
ನೆಕ್ಸ್ಟ್ ಅವ್ರ ಯೂಟ್ಯೂಬ್ ಚಾನಲ್ ತಿಳ್ಕೊ ಬರ್ತೀನಿ ನೆಕ್ಸ್ಟ್ ನೆಕ್ಸ್ಟ್.
ಹ್ಞೂ
ಹೇಗೆ?
ಅವ್ರ ಯೂಟ್ಯೂಬ್ ವಿಡಿಯೋ.
ಲೇ ತೆಗಿ.
ನೋ ನೋ ನೋ.
ಲೇ ಹಾಕೆ.
ನೋ ನೋ, ಇನ್ನೊಂದ್ಸಲ ಹೇಳಿ ನೋ ನೋ ಅಂತ.
ಅವ್ರಿಗೆ ಅದೇ ನೋ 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 ಆಗ್ಬಿಡ್ತು.
ಅದನ್ನ ತಗೊಂಡ್ ಟ್ರೋಲ್ ಮಾಡಾಕ್ಬಿಡ್ಬೇಕು ಇವಳನ್ನ.
ಇಲ್ಲ ಇಲ್ಲ, ಅದೆಲ್ಲ ಮಾಡಲ್ಲ ಯೂಟ್ಯೂಬಲ್ಲೆಲ್ಲ. ಇದು ಸ್ವಲ್ಪ ಪರವಾಗಿಲ್ಲ, ಇಲ್ಲಿಂದ ಕಡಿಮೆ ಇದೆ. ಓ ದೀಕ್ಷಿ ನನ್ನ ಫೋನ್ ತೊಗೊಂಡೋಗಿ ಫುಲ್ ಚಾರ್ಜ್ ಖಾಲಿ ಮಾಡಿದ್ದಾನೆ.
ಇದೇನಾ? ಸ್ವಲ್ಪ ಈ ಕಡೆ ಹಾಕಿ.
ಲೆಫ್ಟ್ ಆಯ್ತು, ಲೆಫ್ಟ್.
ಇನ್ನೊಂದ್ ಸ್ವಲ್ಪ ಈ ಸೆಂಟ್ರಲ್ ಹಾಕಿ.
ಇಲ್ಲ ಇಲ್ಲ, ರೈಟ್ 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 ರೈಟ್, ಇನ್ನು ಸ್ವಲ್ಪ ರೈಟು, ಇನ್ನು ಸ್ವಲ್ಪ ರೈಟು, ಸ್ವಲ್ಪ ರೈಟು.
ಇನ್ನೊಂದ್ ಸ್ವಲ್ಪ ರೈಟು. ಇರಿ ಇರಿ ಇರಿ.
ನನಗೆ ಇವತ್ತು ಅವ್ರು ಹಾಗೆ ಮಾಡ್ಬೇಕಾದ್ರೆ ಗೊತ್ತಾಗಲ್ವಲ್ಲ, ಆಮೇಲೆ ನಾನು ಮಾಡಿಸ್ದೆ.
ಸಾಕಲ್ಲ ಎಂತ ಸ್ವಲ್ಪ
ಮೇಲೆತ್ತಿ.
ತಿನ್ಸ್ಕೊಟ್ಟು ಶಾಪಿಂಗ್.
ಸಾಕಲ್ವಾ? ಧನುಷಕ್ಕೆ
ಇಲ್ಲ ಇಲ್ಲ.
ಹೇರ್ ಸ್ಪ್ರೇ ಮಾಡ್ಬಿಟ್ಟು.
ನಮ್ಮ ಬ್ರೈಡ್ ರೆಡಿ ಆದ್ರು. ಬಟ್ಟದ ಸ್ಪ್ರೇ.
ಹೋಗ್ಲಿ ಕರೆಕ್ಟ್ ಅಂತ. ಗೀತಾ.
ಹ್ಞೂ ಆ ಗಾಯತ್ರ ಮುಂದೆ ಕೊಟ್ಬಿಡು. ಇಲ್ಲಿ ಇಸ್ಕೋ ಇಸ್ಕೋ.
ಅಷ್ಟೊಂದು ದಪ್ಪ ಇರ್ಲಿಲ್ಲ ಯಮ್ಮ. ಅದೇ ಅವಳು ಜ್ಯೋತಿ ಜ್ಯೋತಿ.
ಏ ಜ್ಯೋತಿ ಅವ್ರಿಗೊಂದು ಚಪ್ಪಲಿ ಹಾಕ್ಸೋಣ ಇರಪ್ಪ.
ಬಂದಿಲ್ಲ ಇನ್ನು.
ಮೇಲೆ ಚಪ್ಪಳ ಹೊಡಿಬೇಕು, ನಾನು ಹೇಳ್ತೀನಿ, ಎಲ್ಲರೂ ಹೊಡಿಬೇಕು.
ಮಮ್ಮಿ ಬಂದೈತಾ?
ಇರು ಇರು.
ಮಮ್ಮಿ
ಹಲೋ,
ನೀವು ಫಸ್ಟ್ ಬಂದಿಲ್ಲ, ನೀವೇ.
ದೇವಸ್ಥಾನ ಅಪ್ಪಲ್ಲಿದ್ಯಾ?
ಇಲ್ಲ, ಅಲ್ಲಿ ನಮ್ಮೂರ್ನವ್ರು ಬಂದಿದ್ರು ಫ್ರೆಂಡ್ಸ್.
ಅದು ನಮ್ ಸಂಗೀತ ಅವ್ರ ಅತ್ತೆ ಮಗಳು. ಮದ್ವೆ ಆಗೋಯ್ತು ಹೋದ್ವಾರನೇ, ಇವಾಗ ಈಗ ಬಂದಿದೆ.
ಸೊ ಪ್ಲೀಸ್ ವಿಡಿಯೋ ಆ ಕಡೆ ಈ ಕಡೆ ಆದರೆ ಏನು ಅನ್ಕೋಬೇಡಿ. ಮಕ್ಳುಗಳ ಕೈ ಕೊಟ್ಬಿಟ್ಟು ನಾನು ವಿಡಿಯೋ ಮಾಡಿಸ್ಕೋತೀನಿ, ಬಟ್ ದೊಡ್ಡವರೆಲ್ಲ ವಿಡಿಯೋ ಮಾಡೋ ಅಷ್ಟು ಪೇಷನ್ಸ್ ಇರಲ್ಲ. ಸೊ ದಿಲೀಪ್ ವಿಡಿಯೋ ಮಾಡಿಕೊಡ್ತಿದ್ದಾನೆ. ಸೊ ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸು ಹೇಳಬೇಕಲ್ಲ, ಸೊ ಈ ವಿಡಿಯೋ ಮಾಡ್ಕೊಡ್ತಿರೋ Dilip. Thank you so much Dilip. So ಅತ್ತೆ, ನಾಗಲಕ್ಷ್ಮಿ, ಅಮಿತ್, ತಾತ, ನಮ್ಮ ಮಾವ ಎಲ್ಲರೂ ಬಂದಿದ್ರು. ಲಕ್ಷ್ಮಣ ಲಕ್ಷ್ಮಣ ಅವರೆಲ್ಲರೂ ಬಂದಿದ್ದರು. ತುಂಬ ಖುಷಿ ಆಯ್ತು ಅವರೆಲ್ಲ ಬಂದಿದ್ದು. ಸೊ ನಮ್ಮ ಬನಶಂಕರಿ ತುಂಬ ದೂರ ಇಲ್ಲ, ಪದ್ಮನಾಭ ನಗರ ಹತ್ರನೇ ಇದೆ. ಇವಾಗ ಊಟಕ್ಕೆ ಹೋಗೋದಿತ್ತು. ಫಸ್ಟು ಎಲ್ಲೇ ಒಂದು ಕಡೆ ಆದ್ರೂ ಫಸ್ಟ್, ಸೆಕೆಂಡ್, ತರ್ಡು ಪಂಕ್ತಿ ಅಂತ ಹೇಳ್ತಾರೆ ಲೋಕಲಾಗಿ ಹೇಳ್ಬೇಕಂದ್ರೆ. ಸೊ ಬ್ಯಾಚೆಲ್ಲ ಜಾಸ್ತಿ ಇರುತ್ತೆ. ಅದಾದಮೇಲೆ ಲಾಸ್ಟ್ ನಾವು ಫೋರ್ತ್ಗೆ ತರ್ಡ್ ಪಂಕ್ತಿಗೇನೋ ನೆಕ್ಸ್ಟ್ ಊಟಕ್ಕೆ ಹೋಗ್ತಾ ಇದ್ದೀವಿ. ಲಾಸ್ಟಲ್ಲಿ ಹುಡುಗ ಹುಡುಗಿ ಊಟಕ್ಕೆ ಹೋಗ್ತಿದ್ದಾರೆ, ಜೊತೆಲೇ ಹೋಗೋಣ ಅಂದ್ಕೊಂಡ್ವಿ. ಬಟ್ ಸ್ವಲ್ಪ ಅವತ್ತು ಬ್ಯುಸಿ ಇದ್ವಿ, ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ದು ಮದುವೆ ಇತ್ತು ಅವತ್ತು. ಸೊ ಅದಕ್ಕೆ ಫೋನ್ ಮಾಡ್ತಾಯಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ ಬಾ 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 ಅಂತ. ಅದರಿಂದ ಒಂದು ತ್ರೀ ಓ ಕ್ಲಾಕ್ಗೆಲ್ಲ ಹೊರಟ್ಬಿಟ್ವಿ. ಇಲ್ಲ ಇನ್ನೂ ಒಂದು half an hour one hour ಇದ್ದು ಆರಾಮಾಗಿ ಹೋಗ್ತಾ ಇದ್ವಿ. ನೀನು ಹಂಗಾರೆ ಹೊಡೆದು ಬಿಸಾಕ್ಬಿಡ್ತಿದ್ದೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಈ ಪಾಯಸ ಡ್ರೈ ಫ್ರೂಟ್ಸ್ ಪಾಯಸ, ರಸಾಯನ ಅಂತಾರಲ್ಲ ಆ ಥರ ಟೈಪಲ್ಲಿ ಪಂಚಾಮೃತ ಏನೋ ಅಂತಾರೆ I think. Dry fruits ಎಲ್ಲ ಹಾಕಿದ್ರು. ಪ್ಲಸ್ ಬೇಬಿ ಕಾರ್ನ್ ಮಂಚೂರಿ, ಒಬ್ಬಟ್ಟು, ಆಮೇಲೆ ಏನಪ್ಪ ಪಲಾವ್, ಸೆಟ್, ಮಸಾಲೆ ದೋಸೆ, ಬೋಂಡ, ಅನ್ನ ರಸಮ್, ಮತ್ತು ಇದು ಮೇನು ಐಸ್ ಕ್ರೀಮ್ ಜೊತೆ ಕ್ಯಾರೆಟ್ ಹಲ್ವ ಹಾಕಿದ್ರು, ಸಖತ್ತಾಗಿತ್ತು. ತಾಂಬೂಲ ಎಲ್ಲ ಇತ್ತು. ನಂಗೆ ತುಂಬ ಇಷ್ಟ ಆಯಿತು ಊಟ. ನಾವೆಲ್ಲ ಹೊಡ್ಸ್ಕೊಂಡ್ವಾ ಗ್ರೂಪ್ ಫೋಟೋ ಫ್ಯಾಮಿಲಿ.
ಏನು ಇವಾಗ ತಾನೇ ಹೋಗೋಣ ಅಂದೆ, ತಿರ್ಗಾ ನೋಡ್ರೆ ನೋಡಲ್ಲಿ.
ಹಾ, ಹೋಗೋಣ ನಡಿ. ಅಲ್ಲೊಂದು ಫೋಟೋ ಹೊಡ್ಸ್ಕೊಂಡ್ಬಿಡು.
ನೀನು ನೀನ್ ಹೊಡಿಬೇಕು.
ಆಮೇಲೆ ಸಿಗಲ್ಲ.
ಸರಿ ಹೊಡಿ ತಗೋ.
ಏ, ಹೊಡಿತೀನಿ ಬಾ. ಏ, ಸನತ್ ಅದು ಬನ್ನಿ, ಹೋಗು.
ವರುಣ ಅನ್ಕಂದ್ರೆ ಸಾ ಬೇಡ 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 ಬೇಡ.
ಹಾ ತೆಗಿಸ್ಕೊಳ್ಳಿ, ಒಳ್ಳೆ ಮಧ್ಯದಲ್ಲಿ ಕೂರ್ಸ್ಬಿಟ್ಟು ನೀವು ತೆಗ್ಸ್ಕೊಳ್ಳಿ.
ಹಾ, ಆಯ್ತು.
ಸೊ ಫೈನಲಾಗೆ ಈ ವಿಡಿಯೋ ಮಾಡಿಸ್ಕೊಂಡೆ, ತುಂಬ ಇಷ್ಟ ಆಯಿತು. ಈ ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದು ನೇತ್ರ. ಸೊ ಯಾವುದಾದ್ರೂ ಒಂದು ವಿಡಿಯೋ ಮಾಡಿಸ್ಕೋಬೇಕು ಅಂತಿದ್ದೆ. ಸೊ ಫೈನಲಾಗಿ ಲಾಸ್ಟಾಗಿ ಒಂದು ವಿಡಿಯೋ ಸಿಕ್ತಲ್ಲ, ನಂಗೆ ತುಂಬ ಖುಷಿ ಆಯಿತು. ಈ ವಿಡಿಯೋ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರ್ಬೋದು, ಹೇಳದ್ನಲ್ಲ ಕಾಲ್ ಬರ್ತಾಯಿತ್ತು, ಹೋಗೋಣ ಅಂತಾರೆ, ಬಾ ಫೋಟೋ ಹೊಡ್ಸ್ಕೊಳ್ಳೋಣ ಅಂತಾರೆ, ಹೋಗೋಣ ಅಂತಾರೆ, ತಿರ್ಗಾ ಒಂದು ಸ್ವಲ್ಪ ಹೊತ್ತು ಇರ್ತಿದ್ರು. ಬಟ್ ಆಮೇಲೆ ಹೋದ್ವಿ, ಒಂದು ತ್ರೀಗೆಲ್ಲ ಹೊಟ್ಬಿಟ್ವಿ, ಟೂ ಫಾರ್ಟಿ ಫೈವ್ ತ್ರೀಗೆಲ್ಲ. ಸೊ ನಾನು ಇನ್ನು ಮನೆಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ, ಏನಾರ ಡೀಟೇಲ್ಸ್ ಇದ್ದರೆ ಸ್ವಲ್ಪ ಹೇಳ್ತೀನಿ ಅಷ್ಟೇ. ಓಕೆನಾ, ವೆಯ್ಟ್ ಮಾಡ್ತೀರಿ. ಸೊ ಇವಾಗ ತಾನೇ ರಿಸೆಪ್ಷನ್ ಮುಗೀತು, ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಹೇರ್ಸ್ ಎಲ್ಲ ತೆಗಿಬೇಕು. ಸ್ವಲ್ಪ ವೆಯ್ಟ್ ಅನ್ನಿಸ್ತು, ಜಾಸ್ತಿ ಏನು ವೆಯ್ಟ್ ಅನಿಸಿಲ್ಲ. ಸೊ ಇದನ್ನ ತೆಗ್ದ್ಬಿಟ್ರೆ ಮುಗೀತು. ಸೊ ಇಷ್ಟೇ ಹೇಗೆ ಕಾಣಿಸ್ತಿತ್ತು ಅಂತ ಹೇಳಿ sari. So thank you so much Suvarna super star ಅಂತ ಹೇಳ್ತೀನಿ. ಸೊ ಅವ್ರು ಕೊಟ್ಟಿರೋ ಸ್ಯಾರಿನೇ ಇದು, ಕೆ ಎಲ್ ಎಮ್ ಫ್ಯಾಷನ್ಸ್ ಅಂತ ಕೊಟ್ಟಿದ್ರು. ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ. ಫೈನಲಿ ಇದನ್ನ ಉಡ್ಕೊಳ್ಳೋಕ್ಕೆ ಟೈಮ್ ಬರಲಿ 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 ಅಂತಿದ್ದೆ. ದೊಡ್ಡವರೆಲ್ಲ ಹೇಳ್ತಿದ್ರು ಸ್ಯಾರಿಗಳೆಲ್ಲ ಹೊಸ ಸೀರೆಗಳು ತುಂಬ ದಿನ ಇಡಬಾರ್ದಂತೆ ಅಂತ. ಅದು ಅವಕಾಶ ಸಿಕ್ತಿರ್ಲಿಲ್ಲ, ಬಟ್ ಇವಾಗ ಅವಕಾಶ ಸಿಕ್ಕಿದೆ ಇದನ್ನ ಉಡ್ಕೊಳ್ಳೋಕ್ಕೆ. ತುಂಬ ಚೆನ್ನಾಗಿದೆ. ಇವಾಗ ನಾನು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆದ್ಮೇಲೆ ಇನ್ನೊಂದು ವ್ಲಾಗ್ ಬರುತ್ತೆ, ಆ ವ್ಲಾಗ್ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗ್ ವೆಯ್ಟ್ ಮಾಡ್ತಾರೆ. ಚೆನ್ನಾಗಿದೆ. ಸೊ ನೆಕ್ಸ್ಟ್ ವ್ಲಾಗ್ ವೆಯ್ಟ್ ಮಾಡ್ತೀವಿ. ನಮ್ಮ ಹಸ್ಬೆಂಡ್ ಇವಾಗ ಮತ್ತೆ ಹೊರಗಡೆ ಹೋಗಿದ್ದೀವಿ. ನಾನು ಬೇಗ ಫ್ರೆಶ್ ಅಪ್ ಆದರೆ ನನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ನೋಡಿಸ್ತೀನಿ ನಿಮಗೆ ಏನು ಎತ್ತ ನೆಕ್ಸ್ಟ್ ವ್ಲಾಗ್ ಏನು ಅಂತ, ಓಕೆನಾ? ಸೊ ಈ ವ್ಲಾಗ್ ನೀವು ಫುಲ್ ನೋಡಿದ್ದೀರಾ ಅಂತ ನಂಬ್ತೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫೋಟೋಸ್ ಕೂಡ ನಾನು ಆ್ಯಡ್ ಮಾಡ್ತೀನಿ, ಎಷ್ಟು ಫೋಟೋಸ್ ಇದೆ ಅಷ್ಟೆಲ್ಲನೂ, ಸರಿನಾ? ನಮ್ಮ ಹುಡುಗ ಹುಡುಗಿಗೆ ವಿಶ್ ಮಾಡಿ, ಬ್ಲೆಸ್ ಮಾಡಿ. ಅತ್ತೆ ನೆನಪಾಗ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮೂವ್ ಆನ್ ಅಲ್ವಾ. ಅತ್ತೆ ಇದ್ದಿದ್ರು ಅವಳು ಇವಾಗ ಆಗ್ತಿದ್ಲೋ ಇಲ್ವೋ ಗೊತ್ತಿಲ್ಲ, ಅವಾಗ ಆಗಲ್ಲ ಆಗಲ್ಲ ಅಂತ ಇದ್ಲು. ಇವಾಗ ಅದು ಒಂದು ಕೆಟ್ಟದಾದ್ರೆ ಒಂದು ಒಳ್ಳೇದಾಗುತ್ತೆ ಅಂತ ಅನ್ಬೋದು. ಸೊ ಒಂದು ಕಳ್ಕೊಂಡ್ಲು, ಒಂದು ಇವಾಗ ಪಡ್ಕೋತಿದ್ದಾಳೆ, ಜಾಸ್ತಿ ಪಡ್ಕೋತಿದ್ದಾಳೆ. ಸೊ ಅವಳ ಮುಂದಿನ ಜೀವನಕ್ಕೆ ಆಲ್ the best ಅಂತ ಹೇಳ್ತಾ ಇದ್ದೀನಿ. ಶ್ರೀದೇವಿ ಆ್ಯಂಡ್ ಜೈ ಪ್ರಕಾಶ್ ಅವರೇ, ಜೆ ಪಿ ಅವರೇ, ಕಂಗ್ರ್ಯಾಚುಲೇಷನ್ಸ್. ಸೊ ಇಬ್ಬರು ತುಂಬ ಖುಷಿ ಖುಷಿಯಾಗಿರಿ.